ಸರ್, ಗ್ಯಾರಂಟಿ ಯಾರು ತಗೊಂಡಲ್ಲ, ಯಾರಿಗೆ ಬಂದಲ್ಲ ಹೇಳಿ? ಯಾರಿಗೆ ಬಂದಲ್ಲ? ಹಂಗಂದ್ರೆ ಬಿ ಜೆ ಪಿ ಇಷ್ಟು ಹೇಳ್ತಾರಲ್ಲ, ಅವ್ರ ಮನೇಲಿ ಗ್ಯಾರಂಟಿ ತೊಗೊಂಡಲ್ವಾ? ಬಸ್ನಲ್ಲಿ ಫ್ರೀ ಆಗಿ ತಿರ್ಗಾಡಲ್ವಾ? ಬಸ್ನ ಆಮೇಲೆ ಕರೆಂಟ್ ಬಿಲ್ ಕಟ್ಟೋದಲ್ವ ಅವರು? ಹಾಂ, ಆಮೇಲೆ ಕಟ್ತಾರ ಇಲ್ಲ ಅವರು?
ಅಲ್ಲ, ನಮ್ಮದನ್ನೇ ತಗೊಂಡು ಅಲ್ಲಿ ಕೊಡ್ತಾರೆ ಅಂತ ಒಂದು ಮಾತು.
ಯಾರಣ್ಣ? ನಮ್ಮ ಸಿದ್ದರಾಮಯ್ಯರು ಏನು ಕೆರೆ ನೀರನ್ನ ಕೆರೆಗೆ ಚೆಲ್ಲುತ್ತವೆ, ಅವ್ರಂಗೆ ಸ್ವಾರ್ಥಿಯಾಗಿ ಯಾರು ಉದ್ಧಾರ ಆಗಿಲ್ಲ. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಒಬ್ಬರಾದರೂ ನಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆದರೂ ಒಬ್ಬ ಕಾರ್ಯಕರ್ತನು ಯಾಕೆ ಚೆನ್ನಾಗಿಲ್ಲ ಅಂದ್ರೆ ನಾವು ಸಮಾಜ ಸೇವೆಗೆ ಇದ್ದಾವೆ. ಸರ್ವ ಧರ್ಮ ಸರ್ವ ಸುಖನೋಭವ ಅಂತಂದು ನಮ್ಗೆ ಎಲ್ಲ ಧರ್ಮದ ಜನ ತರಬೇಕು. ನಾವು ಒನ್ಲಿ ಹಿಂದೂ ಹಿಂದೂ ಅಂತಂದಿಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ನಮ್ಮ ಸ್ನೇಹಿತರು ಹೇಳಿದ ಮೇಲೆ ಎರಡು ವರ್ಷ ಆಯ್ತು, ಒಂದು ಒಂದು ಕೇಸ್ ಇಲ್ಲ, ಒಂದು ಗಲಾಟೆ ಇಲ್ಲ rattihalli. ಜನ ಶಾಂತಿ ಕೇಳ್ತಾರೆ, ಶಾಂತಿಯುತವಾಗಿರ್ಬೇಕು, ನಮ್ಮೂರು ಬದಲಾಗಬೇಕು. ನಿಮ್ಮ ಸರ್ಕಾರ ಬಂದ ಮೇಲೆ ಬದಲಾಗಿದೆ. ಅದಲ್ಲದೆ ಈಗ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಆಲ್ರೆಡಿ ಕೆಲಸ ಆಗಿದೆ. ಇನ್ನೂ ಅನುದಾನ ಬರ್ತೈತೆ, ಇನ್ನೂ ಅನುದಾನ ಬರ್ತೈತಲ್ಲ. ಯಾರಿಗೆ ಅನ್ಯಾಯ ಆಗೈತೆ? ನಮ್ಮ ಸರ್ಕಾರ ಬಂದಂಗೆ ಯಾರಿಗೆ ಅನ್ಯಾಯ ಆಗೈತೆ? ಹಂಗಾದ್ರೆ ಅವ್ರು ಎರಡು ಸಾವಿರ ಅವ್ರ ಮನೇಲಿ ತಗೊಳಲ್ಲ, ಪ್ರಾಮಾಣಿಕತೆಯಾಗಿ ಇಲ್ಲಿ ಹೇಳ್ಬಿಡ್ಲಿ. ಅಕ್ಕಿ ಊಟ ಮಾಡಲ್ವ ಅವರು? ಪ್ರಾಮಾಣಿಕವಾಗಿ ದೇವಸ್ಥಾನದಲ್ಲಿ ಬಂದು ಹೇಳ್ಬಿಡ್ಲಿ ಅವರು. ಅವ್ರು ಹೇಳ್ತಾರೆ ಇವತ್ತು, ಅವ್ರು ಹೇಳ್ತಾರಲ್ಲ, ಏನು ಬಿಟ್ಟಿ ಬ್ಯಾಗ್ ಅಂದ್ರೆ ಸರಿ, ಬಿಟ್ಟಿ ಬ್ಯಾಗ್ ಅಂದ್ರೆ ತಡ್ರಿ ಒಂದು ನಿಮಿಷ, ಬಿಟ್ಟಿ ಬ್ಯಾಗ್ ಅಂದ್ರೆ ಅವ್ರು ತೊಗೊಂಡಿರೋದು ವಾಪಸ್ ಕೊಟ್ಬಿಟ್ರಿ ಸರ್. ಬಿಟ್ಟಿ ಬ್ಯಾಗ್ ಆದ್ರೆ ಅವ್ರ ತಲೆ ಇತ್ತಂದ್ರೆ ಅವ್ರು ಏನು ಇಲ್ಲಿ ತನಕ ತೊಗೊಂಡಿದ್ದಾರೆ ನಮ್ಮ ಸರ್ಕಾರ ಬಂದಾಗಿಂದ, ಅದನ್ನು ವಾಪಸ್ ಕೊಡ್ತಾನೆ ಕೇಳಿ.
ಅಂದ್ರೆ ಈಗಲೂ ನೀವು ಅದೇ ಗ್ಯಾರಂಟಿಗಳ ಮೂಲಕ ಜನ ಒಪ್ಕೊಂಡಿದ್ರೆ ಗೆದ್ದೆ ಗೆಲ್ತೀವಿ, ಅದೇ ಗ್ಯಾರಂಟಿ ಮೂಲಕ ಗೆಲ್ತೀವಿ.
ಖಂಡಿತ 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 ಖಂಡಿತ. ಇವತ್ತು ಇವತ್ತು ಹಿಂದುಳಿದ ಜನಗಳು ಇವತ್ತು ಸಾಲಗಾರ ಆಗಿರೋದು, ಸಾಲ ಮಾಡಿರೋರು ಇವತ್ತು ಗ್ಯಾರಂಟಲ್ಲಿ ಯಾರ್ಯಾರು ಸಾಧನೆ ಮಾಡಿದಾರೋ ದುಡ್ಡು ಜೋಡಿಸಿ ಅನ್ನೋದು ನಿಮ್ಗೆ ಗೊತ್ತಿದೆ. ಎಷ್ಟೋ ಹೆಣ್ಮಕ್ಳು ಫೀಸ್ ತೊಗೊಂಡಿದ್ದಾರೆ, ಟಿ ವಿ ತೊಗೊಂಡಿದ್ದಾರೆ, ಫ್ರಿಜ್ ತೊಗೊಂಡಿದ್ದಾರೆ, ಕೆಲವ್ರಿಗೆ ಎಷ್ಟೋ ದೇವಸ್ಥಾನಕ್ಕೆ ದಾನನೂ ಮಾಡಿದ್ದಾರೆ ನಮ್ಮ ಗ್ಯಾರಂಟಿ ದುಡ್ಡಲ್ಲಿ ಅಂತಂದು ನೀವೆಲ್ಲ ಗೊತ್ತಿದೆ. ಬೈಕ್ ತೊಗೊಂಡಿದ್ದಾರೆ, ಬಸ್ ಫ್ರೀಯಲ್ಲಿ ಓಡಾಡ್ಕಂತ. ಇವತ್ತು ನೋಡು, ಒಂದು ಹಳ್ಳಿಗೆ ಹೋಗ್ಬೇಕಾದ್ರೆ ಬಸ್ ಪಾಸ್ ಇಲ್ಲದಕ್ಕೆ ಎಷ್ಟೋ ಈ ಹುಡುಗರು ನನ್ನ ಬಸ್ ಚಾರ್ಜಿಗೆ ದುಡ್ಡಿಲ್ಲ ಅಂತಂದು ಓದೋದು ಬಿಟ್ಟಿದ್ರು. ಇವತ್ತು ಬಸ್ ಫ್ರೀ ಬಿದ್ದಿದ್ದಕ್ಕೆ ದೂರ ದೂರ ಊರಿಂದ ಡಿಗ್ರಿ ಹೆಚ್ಚು ಓಡಾಡ್ತಿದ್ರು, ಮಕ್ಳು ಎಜುಕೇಷನ್ ಮಾಡ್ತಿದ್ದವು.